ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಜಾತಿ ಗಣತಿ ಇನ್ನು ಶುರು ಆಗಿಲ್ಲ, ಸೆಪ್ಟೆಂಬರ್ 22 ಮುಹೂರ್ತ ಫಿಕ್ಸ್ ಆಗಿದೆ. ಬಟ್ ಅದಕ್ಕಿಂತ ಮುಂಚೆನೆ ಹಲವು ಜಟಾಪಟಿಗಳು ನಡೀತಾ ಇದೆ, ಆಕ್ಷೇಪ ಇದೆ. ಈ ಜಾತಿಯ ಪಟ್ಟಿ ಏನ್ ರಿಲೀಸ್ ಆಯ್ತು, ಅದಾದ ನಂತರ ಇದು ಬಹಳ ಜೋರಾಗಿ ಕಾಣಿಸ್ತಾ ಇದೆ. ಈಗ ಲಿಂಗಾಯತ ಕ್ರಿಶ್ಚಿಯನ್ ಅಂತ ಸೇರಿಸಿದ್ರ ಬಗ್ಗೆ ಲಿಂಗಾಯತ ಸಮುದಾಯದವರು ಸಿಟ್ಟಿಗೆದ್ದಿದ್ದಾರೆ, ಮತ್ತೊಂದ್ ಕಡೆ ಹಿಂದುಳಿದ ನಾಯಕರು ಕೂಡ ಸಿಟ್ಟಿಗೆದ್ದಿದ್ದಾರೆ. ಇವತ್ತು ರಾಜ್ಯಪಾಲರಿಗೂ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಈಗ ಸುನಿಲ್ ಕುಮಾರ್ ಅವರೇ ಮಾತಾಡ್ತಾ ಇದ್ರು, ಅವ್ರು ಹೇಳೋ ಪ್ರಕಾರ ಮತಾಂತರಕ್ಕೆ ಸರ್ಕಾರವೇ ಪ್ರವೋಕ್ ಮಾಡ್ತಾ ಇದೆ ಇದನ್ನ ನೋಡ್ತಾ ಇದ್ರೆ ಅಂತ. ಸೊ ಏನ್ ಬೆಳವಣಿಗೆ ಆಗ್ತಿದೆ?
ಶ್ವೇತಾ, ಇವತ್ತು ಎರಡು ಸಭೆಗಳು ಒಟ್ಟೊಟ್ಟಿಗೆ ನಡೀತಾ ಇದ್ದಾವೆ. ಒಂದು ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕರುಗಳ ಸಭೆ, ಆ ಸಭೆಯನ್ನು BS Yediyurappa ಅವರು ನಡೆಸ್ತಾ ಇದ್ದಾರೆ. ಇನ್ನೊಂದು OBC ಸಮುದಾಯದ ಪ್ರಮುಖ ನಾಯಕರುಗಳ ಸಭೆ, ಅದನ್ನು ವಿ ಸುನೀಲ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆಸಲಾಗ್ತಾ ಇದೆ. ಪ್ರಮುಖವಾಗಿ ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಸೆಪ್ಟೆಂಬರ್ 22ಕ್ಕೆ ಸಮೀಕ್ಷೆ ಆರಂಭ ಆಗತ್ತೆ. ಅದರಲ್ಲಿ OBCಯ 47 ವರ್ಗಕ್ಕೆ ಸೇರಿದಂಥವ್ರನ್ನ ಬೇರೆ ಬೇರೆ ಒಂದು ಸಮುದಾಯದ ಜೊತೆ, ಧರ್ಮದವರ ಜೊತೆ ನುಗ್ಗಿಸುವಂಥ, ಸೇರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದ್ರ ಬಗ್ಗೆ OBC ನಾಯಕರುಗಳು ಇವತ್ತು ದುಂಡು ಮೇಜಿನ ಸಭೆಯನ್ನು ಮಾಡಿ ಆ ವಿಚಾರವನ್ನು ಪ್ರಸ್ತಾಪ ಮಾಡಿ ಚರ್ಚೆಯನ್ನು ನಡೆಸಿದ್ದಾರೆ. ಪ್ರಮುಖವಾಗಿ ಈ ಒಂದು ಬೆಳವಣಿಗೆಯಿಂದ ಮೀಸಲಾತಿಯಲ್ಲಿ ಏರುಪೇರಾಗ್ತದೆ ಅನ್ನುವಂಥ ಒಂದು ಆಗ್ರಹಗಳು, ಆ ರೀತಿಯ ಚರ್ಚೆಗಳು ಇವತ್ತಿನ ಸಭೆಯಲ್ಲಿ ವ್ಯಕ್ತವಾದರೆ, ಇನ್ನೊಂದು ಪ್ರಮುಖವಾಗಿ ನೇರವಾಗಿ ಸರ್ಕಾರವೇ ಒಂದು ಮತಾಂತರವನ್ನು ಮಾಡೋದಕ್ಕೆ ಪ್ರೇರಣೆಯನ್ನು ಕೊಟ್ಟಂತಾಗತ್ತೆ ಅನ್ನುವಂಥ ಒಂದು ಆಕ್ರೋಶವನ್ನು ಇವತ್ತಿನ ಸಭೆಯಲ್ಲಿ ಸೇರಿದಂಥ ಸದಸ್ಯರುಗಳು ವ್ಯಕ್ತಪಡಿಸಿದರು. ಪ್ರಮುಖವಾಗಿ ಮಾಧ್ಯಮಗಳಿಗೆ ಸುನೀಲ್ ಕುಮಾರ್ ಅವರು ಮಾತನಾಡ್ತಾ ಇದ್ರು. ಈಗ ನಾವು ಮಧ್ಯಾಹ್ನ 3 ಗಂಟೆಗೆ ರಾಜಭವನಕ್ಕೆ ತೆರಳಿ ರಾಜ್ಯಪಾಲರಿಗೆ ದೂರನ್ನು ಕೊಡ್ತೇವೆ. ಸಮೀಕ್ಷೆ ಆರಂಭ ಆಗುವ ಪೂರ್ವದಲ್ಲಿ ಈ ಪಟ್ಟಿಯನ್ನು ಕೈ ಬಿಡಬೇಕು, ಇಲ್ಲವಾದರೆ ಹೋರಾಟವನ್ನು ಕಡ ಮಾಡುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಜೊತೆ ಜೊತೆಗೆ ಶ್ವೇತಾ, ಇನ್ನೊಂದು ಕಡೆ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಸಭೆ ಆಗ್ತಾ ಇದೆ. ಅದು ವಿ ಸೋಮಣ್ಣ ಇರಬಹುದು, ಬಸವರಾಜ ಬೊಮ್ಮಾಯಿ ಇರಬಹುದು, ಜಗದೀಶ್ ಶೆಟ್ಟರ್ ಇರಬಹುದು, ಅದೇ ರೀತಿ ವಿಜಯ್ ಸಂಕೇಶ್ವರ್ ಅವರು ಇರ್ಬೋದು. ಎಲ್ಲ ಪ್ರಮುಖ ಲಿಂಗಾಯತ ನಾಯಕರುಗಳು ಇವತ್ತಿನ ಸಭೆಯಲ್ಲಿ ಹಾಜರಾಗಿದ್ದಾರೆ. ಯಡಿಯೂರಪ್ಪನವರು ಕರೆದಿರುವಂಥ ಸಭೆಯಲ್ಲಿ ಇದೇ ರೀತಿಯ ಒಂದು ಚರ್ಚೆಗಳು ಆಗ್ತಾ ಇದ್ದಾವೆ. ಯಾಕೆಂದ್ರೆ ಜಾತಿ ಸಮೀಕ್ಷೆಯನ್ನು ಮಾಡೋದ್ರ ಬಗ್ಗೆ ಬಿಜೆಪಿಯಲ್ಲಿ ಯಾರ್ದು ಕೂಡ ವಿರೋಧ ಇಲ್ಲ. ಆದರೆ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಒಕ್ಕಲಿಗ ಈ ರೀತಿಯ ಹೆಸರುಗಳನ್ನು ನಮೂದು ಮಾಡ್ತಾ ಇರುವಂಥದ್ದು ಒಂದು ಕಡೆ ಇದನ್ನು ನೇರವಾಗಿ ಜಾತಿ ಜಾತಿಗಳ ನಡುವೆ ಒಂದು ರೀತಿ ವರ್ಗೀಕರಣ ಮಾಡುವಂಥ ಮತ್ತು ಮತಾಂತರಕ್ಕೆ ಇದು ನೇರವಾಗಿ ಪ್ರೇರಣೆಯನ್ನು ಮಾಡ್ತವೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಯಾಕೆ ಅಂತ ಹೇಳಿದರೆ, ಈ ಸಾಮಾನ್ಯವಾಗಿ ಮೊನ್ನೆ ಮುಖ್ಯಮಂತ್ರಿಗಳು ಶ್ವೇತಾ ಮಾತಾಡಿದ್ರು ತಾವು ಗಮನಿಸಿರ್ಬೋದು, ಯಾವುದೇ ಜಾತಿಯವರು ಇನ್ನೊಂದು ಧರ್ಮಕ್ಕೆ ಮತಾಂತರಗೊಂಡಾಗ ಆ ಧರ್ಮದವರನ್ನಷ್ಟೇ ನಾವು ಕನ್ಸಿಡರ್ ಮಾಡ್ತೀವಿ, ಅವರ ಮೂಲ ಜಾತಿ ಯಾವುದು ಎನ್ನುವುದನ್ನು ನಾವು ಕನ್ಸಿಡರ್ ಮಾಡೋದಿಲ್ಲ ಎನ್ನುವಂಥ ಮಾತನ್ನು ಮಾಧ್ಯಮಗಳಿಗೆ ಹೇಳಿದ್ದಾರೆ. ಆದರೆ ಜಾತಿ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಆಯೋಗ ಏನು ಮಾಡಿದೆ, ಪಟ್ಟಿಯಲ್ಲಿ ಈ ರೀತಿ ಕುರುಬ ಲಿಂಗಾಯತ, ಕುರುಬ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್ ಈ ರೀತಿಯ ಪಟ್ಟಿಯನ್ನು ಇಟ್ಟಿದೆ.
ಓಕೆ,
ಹೀಗಾಗಿ ಮುಖ್ಯಮಂತ್ರಿಗಳ ಹೇಳಿಕೆಗೂ ಮತ್ತು ಈಗ ಇರುವಂಥ ಒಂದು ಪಟ್ಟಿಗೂ ವ್ಯತಿರಿಕ್ತವಾಗಿದೆ. ಈ ಕಾರಣಕ್ಕಾಗಿ ಇದನ್ನು ತಕ್ಷಣ ಕೈ ಬಿಡಬೇಕು ಮತ್ತು ಯಾರು ಯಾವ ಧರ್ಮಕ್ಕಾದರೂ ಅವರು ಮತಾಂತರಗೊಳ್ಳಿ, ಆ ಧರ್ಮ
ಇದ್ರ ಬಗ್ಗೆ ಸರ್ಕಾರ ಏನಾದ್ರೂ ರಿಯಾಕ್ಷನ್ ಕೊಟ್ಟಿದ್ಯಾ ರವಿ ಯಾಕಂದ್ರೆ ಈಗ ಲಿಂಗಾಯತದಿಂದ ಕುರುಬದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡ್ರೆ ಈ ರೀತಿಯಾದಂತ ಪಟ್ಟಿ ಅಪ್ಲೈ ಆಗತ್ತೆ. ಆದ್ರೆ ಕ್ರಿಶ್ಚಿಯನ್ ಧರ್ಮದಿಂದ ಹಿಂದೂ ಧರ್ಮಕ್ಕೆ ಮತಾಂತರ ಏನಾಗಿರ್ತಾರಲ್ಲ ಅವರಿಗೆ ಹಾಗಾದ್ರೆ ಯಾವ ರೀತಿಯಾದಂತ ಕಾಲಮ್ ಅನ್ನ ಕೊಟ್ಟಿದೆ, ಅದನ್ನ ಏನಂತ ಮೆನ್ಷನ್ ಮಾಡಿದೆ, ಅದೇನಾದ್ರೂ ಇದೆಯಾ ಈ ಜಾತಿ ಪಟ್ಟಿಯಲ್ಲಿ?
ಅಲ್ಲ, ಮುಖ್ಯಮಂತ್ರಿಗಳೇ ಶ್ವೇತಾ ಮೊನ್ನೆ ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಯಾರು ಯಾವುದೇ ಜಾತಿಗಳಿಗೆ ಅಥವಾ ಯಾರು ಯಾವ ಜಾತಿಯಿಂದ ಇನ್ನೊಂದು ಧರ್ಮಕ್ಕೆ ಮತಾಂತರಗೊಳ್ತಾರೋ ಆ ಧರ್ಮವನ್ನಷ್ಟೇ ನಾವು ಕನ್ಸಿಡರ್ ಮಾಡ್ತೀವಿ ಹೇಳುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಕೆಲವರು ಈಗ ನೀವು ಕನ್ವರ್ಟ್ ಆಗುವಾಗ ಹಿಂದುಳಿದ ವರ್ಗಕ್ಕೆ ಸೇರಿದವರು ಕ್ರಿಶ್ಚಿಯನ್ ಆಗಿಯೋ ಅಥವಾ ಕ್ರಿಶ್ಚಿಯನ್ ವರ್ಗದವರು ಹಿಂದೂ ಆಗಿಯೋ ಈ ರೀತಿ ಕನ್ವರ್ಟ್ ಆದಂಥ ಸಂದರ್ಭದಲ್ಲಿ ಅಲ್ಲಿ ಅವರ ಮೂಲ ಜಾತಿ ಯಾವುದು, ಅವರ ಮೂಲ ಧರ್ಮ ಯಾವುದು ಹೇಳುವುದನ್ನು ಕೂಡ ನಮೂದು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರೋದ್ರ ಬಗ್ಗೆ ಈಗ ಬಿಜೆಪಿಗರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದರೆ ಯಾರು ಯಾವ ಜಾತಿಯಿಂದ ಮತಾಂತರಗೊಂಡರೂ ಕೂಡ ಇನ್ನೊಂದು ಧರ್ಮಕ್ಕೆ ಮತಾಂತರಗೊಳ್ಳುವಾಗ ಯಾಕೆ ಅವರ ಮೂಲ ಜಾತಿಯನ್ನು ನೀವು ಹಾಕಬೇಕು? ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಅಥವಾ ಲಿಂಗಾಯತ ಕ್ರಿಶ್ಚಿಯನ್ ಅಥವಾ ಕುರುಬ ಕ್ರಿಶ್ಚಿಯನ್, ಈ ರೀತಿಯ ನೀವು ಹೆಸರುಗಳನ್ನು ಅಥವಾ ಪಟ್ಟಿಯಲ್ಲಿ ನೀವು ಸೇರಿಸೋದ್ರಿಂದ ಒಂದು ಜಾತಿಯನ್ನು ನೀವು ಒಡೆದಂತಾಗ್ತವೆ. ಜೊತೆಗೆ ನೇರವಾಗಿ ಈ ರೀತಿ ಬೇರೆ ಧರ್ಮಕ್ಕೆ ಮತಾಂತರಗೊಂಡರೂ ಕೂಡ ಈಗ ಇರುವಂಥ ಮೂಲ ಜಾತಿಯಲ್ಲಿ ಇರುವಂಥ ಸೌಲಭ್ಯಗಳು, ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಸಿಗುತ್ತವಾ ಹೇಳುವಂಥ ಪ್ರಶ್ನೆಗಳು, ಈ ರೀತಿಯ ಆಲೋಚನೆಗಳು ಜನರಲ್ಲಿ ಮೂಡ್ತವೆ. ಇದು ನಾಳೆ ಮತಾಂತರಗೊಳ್ಳೋದಕ್ಕೆ ದೊಡ್ಡ ಪ್ರೇರಣೆಯೂ ಕೂಡ ಆಗಬಹುದು. ಯಾರೋ ಒಬ್ಬ ST ಇರಬಹುದು, SC ಇರಬಹುದು, ಇವು ಯಾರೋ ಇನ್ನೊಂದು ಧರ್ಮಕ್ಕೆ ಮತಾಂತರಗೊಂಡ್ರು ಅಂತ ಅಂದ್ಕೊಳ್ಳೋಣ. ಆಗ ಅವರ ಮೂಲ ಜಾತಿಗಿರುವಂಥ ಸರ್ಕಾರದ ಸೌಲಭ್ಯಗಳು ಬೇರೆ ಧರ್ಮಕ್ಕೆ ಹೋದರೂ ಕೂಡ ನಮಗೆ ಸಿಗ್ತಾವ ಹೇಳುವಂಥ ಒಂದು ಪ್ರಶ್ನೆಗಳು ಸಹಜವಾಗಿ ಹುಟ್ಟುಕೊಳ್ತವೆ. ಇದ್ರ ಬಗ್ಗೆ ಸರ್ಕಾರ ಒಂದು ಕ್ಲಾರಿಟಿಯನ್ನು ಕೊಡಬೇಕು. ಮೊನ್ನೆ ಮುಖ್ಯಮಂತ್ರಿಗಳು ಮಾಧ್ಯಮದ ಪತ್ರಕರ್ತರು ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಅವ್ರು ಯಾವುದೇ ಧರ್ಮಗಳಿಗೆ ಮತಾಂತರಗೊಂಡರೂ ಕೂಡ ಅವರ ಮೂಲ, ಅವ್ರು ಯಾವ ಧರ್ಮಕ್ಕೆ ಮತಾಂತರಗೊಂಡಿರ್ತಾರೋ ಅದನ್ನೇ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿಕೆಗಳನ್ನು ಕೊಟ್ಟಿದ್ರು ಕೂಡ ಏನು ಈಗ ಪಟ್ಟಿಯಲ್ಲಿ ಏನಿದೆ, ಆಯೋಗ ಏನು ಆ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ, ಆ ಪಟ್ಟಿಯಲ್ಲಿ ಇದಕ್ಕೆಲ್ಲವೂ ಕೂಡ ಕಾಲಮ್ಗಳನ್ನು ಕೊಟ್ಟಿದೆ. ಹೀಗಾಗಿ ಗೊಂದಲಗಳು ಸಹಜವಾಗಿ ಮೂಡಿದೆ. ಇದನ್ನು ಮುಂದಿಟ್ಟುಕೊಂಡು ಈಗ ಬಿಜೆಪಿ ನಾಯಕರುಗಳು ಬೇರೆ ಬೇರೆ ಫೋರಮ್ ಅಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಒಂದು ನ್ಯಾಯ ಸಮಿತಿ ಹೇಳುವಂಥ ಒಂದು ಹೋರಾಟ, ಒಂದು ಫೋರಮ್ ಅಲ್ಲಿ ಸುನೀಲ್ ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡ್ತಾ ಇದ್ರೆ, ಯಡಿಯೂರಪ್ಪನವರು ಖಾಸಗಿ ಹೋಟೆಲ್ನಲ್ಲಿ ಲಿಂಗಾಯತ ಪ್ರಮುಖ ನಾಯಕರುಗಳ ಸಭೆಯನ್ನು ಕರೆದು ತಾವು ಸಮುದಾಯದ ಮುಂದೆ ಯಾವ ಒಂದು ವಿಷಯವನ್ನು ಚರ್ಚೆ ಮಾಡಬೇಕು ಮತ್ತು ಎಲ್ಲರ ಹೇಳಿಕೆಗಳು, ಎಲ್ಲರ ಅಭಿಪ್ರಾಯಗಳು ಒಂದೇ ಆಗಿರಬೇಕು. ಇದು ಸಮುದಾಯಗಳನ್ನು ವರ್ಗೀಕರಿಸುವಂಥ, ಸಮುದಾಯಗಳನ್ನು ಒಡೆದು ಹಾಕುವಂಥ ಒಂದು ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ ಅನ್ನುವಂಥ ಒಂದು ಮಾತು ಮತ್ತು ಆಕ್ರೋಶಗಳು ಇವತ್ತಿನ ಸಭೆಯಲ್ಲಿ ವ್ಯಕ್ತವಾಗಿದ್ದರ ಬಗ್ಗೆ ಮಾಹಿತಿಗಳು ಬರ್ತಾ ಇದ್ದಾವೆ.
Okay
ಸಭೆ ಬಹುಶಃ 3 ಗಂಟೆ ತನಕ ನಡೀಬಹುದು ಅನ್ನುವಂಥ ಮಾಹಿತಿಗಳು ಇದ್ದಾವೆ ಶ್ವೇತಾ. ಸಭೆಯ ಬಳಿಕ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಸರ್ಕಾರದ ಈ ನಿಲುವುಗಳ ಬಗ್ಗೆ ಮತ್ತು ಸರ್ಕಾರ ಯಾವ ಸ್ಪಷ್ಟತೆಯನ್ನು ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಮುಂದಿಡುವುದರ ಕುರಿತಾಗಿ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ಸ್ಪಷ್ಟವಾಗಿ ಮಾತನಾಡ್ತಾರೆ. ಅದರ ಪ್ರಮುಖವಾಗಿ ಈಗ ಸಭೆ ಕೂಡ ಆರಂಭ ಆಗಿದೆ. ಸಭೆ ಆರಂಭ ಆಗಿ ಸುಮಾರು 1.5 ಗಂಟೆಗಳ ಕಾಲ ಆಗಿದೆ. ಎಲ್ಲರ ಅಭಿಪ್ರಾಯವನ್ನು ಸಭೆಯಲ್ಲಿ ತೆಗೆದುಕೊಳ್ತಾ ಇದ್ದಾರೆ Shweta.
okay, yes, thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.